ಸ್ನೇಹಿತರೆ, ನಾನು ನಿಮ್ಮ ಗಗನ್. ಆದ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಜೊತೆಗೆ ಶ್ರೀ ಸಿದ್ಧ ಜ್ಯೋತಿ ಸೋಮೇಶ್ವರ ಗುರುಪೀಠ ಮಕನಾಪುರ ಶ್ರೀ ಪರಮ ಪೂಜ್ಯರಾದ ಶ್ರೀ ದೇವೇಂದ್ರ ಗುರುಗಳು ನಮ್ಮ ಜೊತೆಗಿದ್ದಾರೆ. ಗುರುಗಳೇ, ಆದ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ತಮಗೂ ಕೂಡ ನಮಸ್ಕಾರ.
ತಮಗೂ ಕೂಡ ಸ್ವಾಗತ, ನಮಸ್ತೆ.
ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ತಾವು ಭವಿಷ್ಯ ಮಾಲಿಕರ ಬಗ್ಗೆ ಕೇಳಿರ್ತೀರ. ಅಂದ್ರೆ ಭವಿಷ್ಯ ಮಾಲಿಕ ಅಂದ್ರೆ ಏನು? ಸೊ ಈ ವಿಷಯದ ಬಗ್ಗೆ ನಾನು ಕೆಲವೊಂದು ಪ್ರಶ್ನೆಗಳನ್ನ, ಕೆಲವೊಂದು ವಿಚಾರಗಳನ್ನ ಅವ್ರಿಗೆ ಕೇಳಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಮೊದಲನೇದಾಗಿ ಗುರುಗಳೇ, ಭವಿಷ್ಯ ಮಾಲಿಕೆ ಅಂದ್ರೆ ಏನು?
ಭವಿಷ್ಯ ಮಾಲಿಕೆ ಎಂದರೆ ಅದು ಯಾವ ಸಮಯದಲ್ಲಿ ನಮ್ಮ ಈ ಸ್ವಇಚ್ಛೆಯಿಂದ ಧರ್ಮ ಸ್ಥಾಪನೆ ಸಲುವಾಗಿ, ಧರ್ಮವನ್ನು ಸ್ಥಾಪನೆ ಮಾಡುವ ಸಲುವಾಗಿ, ಧರ್ಮಕ್ಕೆ ಹಾನಿಯಾಗುವಂಥ ಸಮಯದಲ್ಲಿ ಈ ಜಗತ್ತಿಗೆ ಏನು ಬೇಕಾಗಿದೆಲ್ಲ ಕೊಡುವಂಥ ಇಚ್ಛೆಯನ್ನಿಟ್ಟುಕೊಂಡು ಪಂಚಸಕಾರವರು ಈ ಭವಿಷ್ಯ ಮಾಲಿಕೆಯನ್ನು ಬರೆದು ಅದರಲ್ಲಿರ್ತಕ್ಕಂಥ ವಿಷಯಗಳನ್ನು ಜಗತ್ತಿಗೆ ತೋರಿಸುವಂಥ ವಿಷಯ ಈ ಭವಿಷ್ಯ ಮಾಲಿಕೆ ಅಂತ ಕರೀತಾರೆ.
ಎರಡನೇ ಪ್ರಶ್ನೆ ಗುರುಗಳೇ, ಭವಿಷ್ಯ ಮಾಲಿಕದಲ್ಲಿ ಯಾವ ವಿಚಾರಗಳನ್ನ ಯಾವ ರೀತಿ ವರ್ಣನೆ ಮಾಡಿದ್ದಾರೆ, ಯಾವ ಘಟನೆಗಳನ್ನು ಕೂಡ ಅಲ್ಲಿ ಬರೆದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಯಾವ ಯಾವ ರೀತಿಯ ಘಟನೆಗಳು ನಡೆಯುವಂತದ್ದು ಸ್ವಲ್ಪ ಹೇಳ್ತಾರೆ ಮನುಷ್ಯರನ್ನು.
ಈ ಒಂದು ಭವಿಷ್ಯ ಮಾಲಿಕೆಯ ಪ್ರಕಾರ ಈ ಒಂದು 25, 26, 27ನೇ ವರ್ಷದ ಈ ಒಂದು ವಿಷಯದಲ್ಲಿ ಆಗ್ತಕ್ಕಂಥ ಅನಾಹುತಗಳು, ಮೊದಲನೇದು ಖಂಡ ಪ್ರಳಯ ಮತ್ತು ಜಲ ಪ್ರಳಯ, ಆಮೇಲೆ ಈ ಜಗತ್ತ ಪ್ರಳಯ, ಭೂಮಿ ಭೂಕಂಪ ಪ್ರಳಯ, ಅನೇಕ ರೀತಿಯಲ್ಲಿ ಈ ನಮ್ಮ ಅಖಂಡ ಈ ಬ್ರಹ್ಮಾಂಡಕ್ಕೆ, ವಿಶ್ವಕ್ಕೆ ಬರತಕ್ಕಂಥ ತೊಂದರೆಗಳು. ಇದು ಅಲ್ಲದೆ ಇಲ್ಲಿ ಮೂರನೇ ಮಹಾಯುದ್ಧ ಆಗ್ತದೆ. ಪ್ರಥಮ ಯುದ್ಧ ಆಯಿತು, ದ್ವಿತೀಯ ಯುದ್ಧ ಆಯಿತು, ಇದು ಮೂರನೇ ಮಹಾಯುದ್ಧ ಈ ನಮ್ಮ ಇಡೀ ಜಗತ್ತಿಗೆ ಯುದ್ಧ ಆಗುವಂತ ಸಂಭವಗಳದಾವ. ಇದು ಅಲ್ಲದೇನೆ ಅನೇಕ ರೀತಿ ಅನ್ನ ಸಂಕಟ ಅದ, ಪ್ರಾಣ ಸಂಕಟ, ಎಲ್ಲ ಜೀವ ಜಲಚರಗಳು ಕೂಡ ಒಂದು ಪ್ರಾಣ ಭಯ ಅದ. ಇಂಥವೆಲ್ಲ ಮುಂದಿನ ನಿರ್ಮಾಣದಲ್ಲಿ ಬರುವಂತ ಸಾಧ್ಯತೆಗಳು ಹೆಚ್ಚು. ಇದೆಲ್ಲ ಭವಿಷ್ಯ ಮಾಲಿಕೆಯಲ್ಲಿ ನಮ್ಮ ಕಾಶಿನಾಥ ಮಿಶ್ರಾಜಿ ಅವರು ಈ ಭವಿಷ್ಯ ಮಾಲಿಕೆಯನ್ನ 600 ವರ್ಷಗಳ ಹಿಂದೆ ಬರೆದಿರ್ತಕ್ಕಂಥ ಭವಿಷ್ಯ ಮಾಲಿಕೆ, ಅದರಲ್ಲಿರ್ತಕ್ಕಂಥ ವಿಷಯಗಳನ್ನ ನಮ್ಮ ಕಾಶಿನಾಥ ಮಿಶ್ರಾಜಿಯವರು ಜಗತ್ತಿಗೆ ಇದನ್ನ ಪ್ರಚಾರ ಕೂಡ ಮಾಡ್ಲಕತ್ತಾರೆ. ಆ ವಿಷಯಗಳ ಬಗ್ಗೆ ಅವರು ಕೂಡ ಬಹಳ ಹೇಳಿದ್ದಾರೆ. ಇಷ್ಟೆಲ್ಲ ಇದಾಗಿ.
ಮೂರನೇ ಪ್ರಶ್ನೆ ತಮಗೆ, ಮನುಷ್ಯ ಮುಂದೆ ಆಗುವಂತಹ ಘಟನೆಗಳಿಂದ, ಅನಾಹುತಗಳಿಂದ ಹೇಗೆ ನಾವು ಬದುಕುಳಿಯೋದಕ್ಕೆ ಯಾವ ರೀತಿ ರಕ್ಷಣೆಯನ್ನ ಮಾಡ್ಕೋಬೇಕು, ಯಾವ ಒಂದು ದಾರಿ ಅದಕ್ಕೆ ಇದೆ ಅಂತ ಹೇಳ್ತಾರೆ ಗುರುಜಿ?
ನಾವು ಈ ಜಗತ್ತಿನಲ್ಲಿ ಇವೆಲ್ಲ ಸಂಕಷ್ಟಗಳಿಂದ ಪಾರಾಗಬೇಕಾದ್ರೆ, ಉಳಿಬೇಕಾದ್ರೆ ನಾವೇನ್ ಮಾಡಬೇಕು ಅಂತ ನೀವು ಕೇಳಿದ್ರಿ. ನಾವೇನ್ ಮಾಡ್ಬೇಕಂದ್ರೆ ಭಗವಂತನ ನಾಮ ಜಪ ಮಾಡ್ಬೇಕು ಮೊದಲನೇದಾಗಿ.
ಯಾರಿಗೂ ಕೆಟ್ಟದ್ದನ್ನು ಬಯಸಬಾರ್ದು.
ಹ್ಮ್ ಹ್ಮ್
ಎರಡನೇದಾಗಿ ನಿತ್ಯ ಕಾಲದಲ್ಲಿ ತ್ರಿಸಂಧ್ಯವನ್ನು ಮಾಡಬೇಕಾಗ್ತದೆ.
ಹ್ಮ್ ಹ್ಮ್
ಎಲ್ಲಕ್ಕಿಂತ ಮುಖ್ಯವಾಗಿ ತ್ರಿಸಂಧ್ಯವನ್ನು ಮಾಡಬೇಕು.
ಹಾ ಹಾ ಹಾ
ತ್ರಿಸಂಧ್ಯೆ ಅಂದ್ರೆ ಏನು? ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಸಂಧಿ ಸಮಯದಲ್ಲಿ ಮಾಡ್ತಕ್ಕಂಥ ತ್ರಿಸಂಧ್ಯೆ, ಮಾಧವ ನಾಮ ಜಪ ಮತ್ತು ಗಣಪತಿಯ ಜಪ, ಶ್ರೀಕೃಷ್ಣನ ಜಪ, ಇವೆಲ್ಲ ಮಾಡೋದೇ ಅದಕ್ಕೆ ತ್ರಿಸಂಧ್ಯೆ ಅಂತ ಕರೀತಾರೆ.
ಹ್ಮ್ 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 ಓಹೋ
ಇದನ್ನು ನಾವು ನಿತ್ಯ ಕಾಲದಲ್ಲಿ ಮೂರು ಸಮಯದಲ್ಲಿ ಮಾಡಿದ್ದೆ ಆದರೆ ನಮ್ಮ ರಕ್ಷಣೆಯನ್ನ ನಾವು ಮಾಡ್ಕೋಬಹುದು.
ಹ್ಮ್ ಹ್ಮ್
ಇಷ್ಟು ಭವಿಷ್ಯ ಮಾಲಿಕೆಯಲ್ಲಿ ಅಲ್ಲಿ ವರ್ಣಿಸಲಾಗಿದೆ.
ಓಕೆ. ಈಗ ತಾವು ಹೇಳಿದ್ರಿ, ಮನುಷ್ಯ ಮಾನವ ಜನಾಂಗ ಏನಂದ್ರೆ ಈ ಆಗುವಂತ ಅನಾಹುತಗಳಿಂದ ನಾವು ಬದುಕುಳಿಯೋದಕ್ಕೆ ಯಾವ ರೀತಿ ರಕ್ಷಣೆ ಮಾಡ್ಕೋಬೇಕು ಅಂದ್ರೆ ತ್ರಿಸಂಧ್ಯಾ ಪಠಣವನ್ನ ಶ್ರವಣ ಮಾಡಬೇಕು.
ಮಾಡಬೇಕು. ಪ್ರೀತಿ, ಪ್ರೇಮ, ಸತ್ಯ ಇವು ನಾವು ಇಟ್ಕೊಂಡು ನಡೆದೇವು ಅಂತಂದ್ರೆ ಅದರ ಜೊತೆ ಜೊತೆಗೆ ನಾವು ತ್ರಿಸಂಧ್ಯೆ ಮಾಡಬೇಕಾಗ್ತದೆ.
ಹಾ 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 ಹಾ
ಭಗವಂತನ ಶ್ರೀಮದ್ ಭಾಗವತ ಪಠಣ ಕೂಡ ಮಾಡಬೇಕಾಗ್ತದೆ.
ಓಹೋ ವಿಶೇಷವಾಗಿ
ವಿಶೇಷವಾಗಿ ಭಾಗವತ ಯಾರ ಮನೆಯಲ್ಲಿ ಇರ್ತದೆ, ಯಾರು ಪಠಣವನ್ನು ಮಾಡ್ತಾರ, ಈ ಭೂಮಿ ಮೇಲೆ ನಾವು ಬದುಕುಳಿಯುವಂತ ಸಾಧ್ಯತೆ.
ಹಾ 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 ಓಹೋ. ಈ ತ್ರಿಸಂಧ್ಯಾ ಪಠಣವನ್ನ ಶ್ರವಣವನ್ನ ಪಾಲನೆ ಏನಾದ್ರು ಇದೆ ಮಾಡ್ಲಿಕ್ಕೆ ಯಾವ ರೀತಿ ಮಾಡಬೇಕು ಅನ್ನೋದು?
ಪಾಲನೆ ಅಂತ ಏನೂ ಇಲ್ಲ.
ಹಾ ಹಾ
ನಾವು ಬೆಳಗ್ಗೆ ಒಂದು ಸಮಯದಲ್ಲಿ ಎದ್ದು ನಮಗೆ ಸ್ನಾನಾವಿಧಿಗಳನ್ನು ಮಾಡದೇ ಇದ್ರೂ ಚಿಂತೆ ಇಲ್ಲ.
ಹ್ಮ್ ಹ್ಮ್ ಓಕೆ.
ಕೈಕಾಲು ಮುಖ ತೊಳ್ಕೊಂಡ್ಬಿಟ್ಟು 5ರಿಂದ 5:30 ಗಂಟೆ ಸಮಯದಲ್ಲಿ ನಾವು ಕುಳಿತುಕೊಂಡು ಮಾಡ್ತಕ್ಕಂಥ ತ್ರಿಸಂಧ್ಯೆ, ಮಾಧವನಾಮ ಜಪ ಮತ್ತು ಶ್ರೀಮದ್ ಭಾಗವತ ಪಠಣ ಒಂದು ಬೆಳಗಿನ ಜಾವದಲ್ಲಿ ಮಾಡಬೇಕು.
ಹ್ಮ್ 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 ಹ್ಮ್
ಮಧ್ಯಾಹ್ನ 11ರಿಂದ 11:45ರಿಂದ 12:45 ಸಮಯದಲ್ಲಿ ಇರ್ತಕ್ಕಂಥ ಒಂದು ಸಂಧಿ ಸಮಯ.
ಹ್ಮ್ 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 ಹ್ಮ್
ಆ ಸಮಯದಲ್ಲಿ ನಾವು ತ್ರಿಸಂಧ್ಯಾ ಪಠಣ, ಮಾಧವನಾಮ ಜಪ, ಭಗವಂತನ ಜಪ ಮಾಡಬೇಕು.
ಹ್ಮ್ ಓಕೆ.
ಅದೇ ಸಾಯಂಕಾಲ 4:45ರಿಂದ 6 ಗಂಟೆ 6:25, 6:45 ಒಳಗಡೆ ಇರ್ತಕ್ಕಂಥ ಒಂದು ಸಂಧಿ ಸಮಯ.
ಹ್ಮ್ ಹ್ಮ್ ಓಹೋ
ಆ ಸಮಯದಲ್ಲಿ ಮಾಡ್ತಕ್ಕಂಥ ಮತ್ತು ತ್ರಿಸಂಧ್ಯೆ, ಈ ಮೂರೂ ಸಂಧಿ ಸಮಯದಲ್ಲಿ ಮಾಡ್ತಕ್ಕಂಥ ಆ ಒಂದು ಜಪಕ್ಕೆ ನಾವು ತ್ರಿಸಂಧ್ಯೆ ಅಂತ ಕರೀತೀವಿ.
ಹ್ಮ್ ಹಾ ಓ
ಆ ನಾಮ ಜಪವನ್ನು ಮಾಡಬೇಕಾಗ್ತದೆ.
ಮಾಡಬೇಕು. ಓಕೆ ಗುರುಜಿ. ಪ್ರಿಯ ವೀಕ್ಷಕರೇ, ಮುಂದಿನ ದಿನಮಾನಗಳಲ್ಲಿ ಭವಿಷ್ಯ ಮಾಲಿಕದ ಕೆಲವೊಂದು ವಿಷಯಗಳನ್ನ ವರ್ಣನೆ ಯಾವ ರೀತಿ ಮಾಡಿದ್ದಾರೆ ಆ ಪಂಚಮಹಾಸಾಕರ ಅನ್ನೋದನ್ನ ಬಹಳ ಚೆನ್ನಾಗಿ ಬಿಡಿಬಿಡಿಸಿ ನಮ್ಮ ಮಾನವ ಜನಾಂಗಕ್ಕೆ ಅವರು ಹೇಳಿದ್ದಾರೆ. ಈ ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿ ಅದನ್ನ ಪಾಲನೆ ಮಾಡಬೇಕು ಅನ್ನೋದನ್ನು ಕೂಡ ಅವರು ಹೇಳಿದ್ದಾರೆ. ಸೊ ಹಾಗಾಗಿ ಮತ್ತೆ ಈ ಭವಿಷ್ಯ ಮಾಲಿಕದ ಹೊಸ ವಿಷಯದೊಂದಿಗೆ ನಾನು ತಮಗೆ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.
ನಮಸ್ತೆ ಎಲ್ಲರಿಗೂ.